ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ. ನವದುರ್ಗೆಯರಿಗೆ ನವ ನೈವೇದ್ಯವನ್ನು ಮಾಡಲಿಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ಮೊದಲನೇ ನೈವೇದ್ಯಕ್ಕಾಗಿ ಕುಂಬಳಕಾಯಿಯಿಂದ ಮಾಡುವಂತಹ ಕುಂಬಳಕಾಯಿ ಕೇಸರಿಬಾತ್ ಹೇಗೆ ಮಾಡೋದು ಅಂತೇಳಿ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ಆ ರೆಸಿಪಿನ ಮತ್ತೊಂದು ಸರಿ ನೀವು ನೋಡಲಿಕ್ಕೆ ನಾನು ನಿಮಗೆ ಐ ಕಾರ್ಡಲ್ಲಿ ಮತ್ತು ಎಂಡ್ ಸ್ಕ್ರೀನಲ್ಲಿ ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಐ ಕಾರ್ಡನ್ನು ಹೋಗಿ ನೀವು ಪ್ರೆಸ್ ಮಾಡಿದ್ರೆ ನಿಮಗೆ ಕುಂಬಳಕಾಯಿ ಕೇಸರಿಬಾತ್ದು ಫುಲ್ ವಿಡಿಯೋ ಸಿಗುತ್ತೆ. ಮತ್ತು ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ, ಅಲ್ಲೂ ನೀವು ಕ್ಲಿಕ್ ಮಾಡಿದ್ರೆ ಫುಲ್ ರೆಸಿಪಿ ನಿಮಗೆ ವಿಡಿಯೋ ಸಿಗುತ್ತೆ. ದಸರಾ ಸಮಯದಲ್ಲಿ ಉಪಯೋಗ ಆಗಲಿ ಅಂತೇಳಿ ಆಲ್ರೆಡಿ ನಾನು 9 ನೈವೇದ್ಯ ರೆಸಿಪೀಸ್ನ ಅಪ್ಲೋಡ್ ಮಾಡಿದ್ದೆ. ಇವಾಗ ಅದೇ ರೆಸಿಪೀಸ್ನ ನೀವು ನೋಡಬೇಕಂತಿದ್ರೆ ಇನ್ನೊಂದು ಕ್ಲಿಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಪ್ರತಿದಿನ ಈ ಥರ ಶಾರ್ಟ್ ವೀಡಿಯೋಸ್ ಹಾಕಿರ್ತೀನಿ. ಅದರಲ್ಲಿ I card ಮತ್ತು ಎಂಡ್ ಸ್ಕ್ರೀನನ್ನು ನೀವು ನೋಡಿದರೆ ಎಲ್ಲ ರೆಸಿಪೀಸ್ ನಿಮಗೆ ಸಿಗುತ್ತೆ. Thank you.